ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಈ ಗುರುವಾರ ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಅನಿಸುತ್ತೆ. Because ಮಾರ್ಕೆಟಲ್ಲಿ ನೀವು ಕಲಿಯೋದು ಕೂಡ ತುಂಬಾ ಇಂಪಾರ್ಟೆಂಟು, ಮಾರ್ಕೆಟಲ್ಲಿ ಕಲಿಕೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ನಾನು ಕೂಡ ಅಷ್ಟೇ ಫಿಬೊನಾಶಿ ವಿತ್ ಪ್ರೈಸ್ ಆಕ್ಷನ್ನ ಕಲಿಸ್ತಾ ಇದ್ದೀನಿ. ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲಿಬೋದು. ಸೊ ಆ್ಯಕ್ಚುಲಿ ನಿನ್ನೆ ತುಂಬ ಮೆಸೇಜಸ್ಗಳನ್ನ ನೋಡಿದೆ ನಾನು, ಲೈಕ್ ತುಂಬ ಜನ ಸ್ಟೂಡೆಂಟ್ಸು ಸರ್ ದಯವಿಟ್ಟು ಇಂಡಿಕೇಟ್ರನ್ನ ಕಂಟಿನ್ಯೂ ಮಾಡಿ, because ನಮಗೆ ಇಂಡಿಕೇಟ್ರು ಥಿಂಗ್ಸ್ ಈಸಿ ಇದೆ, ಪ್ಲಸ್ ಇಂಡಿಕೇಟ್ರಲ್ಲಿ ಈಸಿಯಾಗಿ ಆಟೋಮೆಟಿಕ್ಕಾಗಿ ಅದು based on movement support resistance ಕೂಡ ಚೇಂಜ್ ಮಾಡಿಕೊಡುತ್ತೆ. ಸೊ ಹಾಗಾಗಿ ನಮಗೆ ಯಾವ ಲೆವೆಲಿಗೆ ಬಂದಾಗ ಏನು ಟ್ರೇಡ್ ಮಾಡಬೇಕು ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಸೊ ನಿಮಗೆ ದಯವಿಟ್ಟು ಅದನ್ನೇ ಕಂಟಿನ್ಯೂ ಮಾಡಿಕೊಡಿ ಅಂತ ತುಂಬ ಜನ ಹೇಳಿದ್ದೀರಾ. That's okay, I am happy with it. See, ಈಗ ನಮಗೇನಂದರೆ ಸ್ಟೂಡೆಂಟ್ಸ್ಗಳು ಕಲಿತಿರೋರು ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ನನಗೆ. ಸೊ ಹಾಗಾಗಿನೇ fine, if they are expecting then I can do it, no, ಅದರಲ್ಲಿ ಏನಿದೆ. ಅದೇ ರೀಸನ್ಗೆ ನಾನು ಕೂಡ ಇವತ್ತಿಂದ ಹಾಗೇನು ನಿಮಗೆ ಇಂಡಿಕೇಟ್ರನ್ನೇ ಫಾಲೋ ಮಾಡಿಸ್ತೀನಿ, ಸೇಮ್ ಇಂಡಿಕೇಟ್ರನ್ನೇ ನಾನು ನಿಮಗೆ ಆ ಕ್ಲಾಸಲ್ಲಿ ಕೂಡ ಕಲಿಸ್ಕೊಡ್ತೀನಿ. ಅದ್ರ ಪ್ರಕಾರನೇ ನೀವು ಕಲಿತಾ ಹೋಗಿ, ಓಕೆನಾ. ಸೊ ಮಾರ್ಕೆಟಲ್ಲಿ ಇವತ್ತು ಏನಾಗಿದೆ ಮಾರ್ಕೆಟು, ಸೊ ನಿಮಗೆ ಲೈಕ್ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ, ಎರಡು ಥಿಂಗ್ಸ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ let see my profit or loss done for the day, no more expectations in the market. So almost like let refresh ಕೂಡ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಸಿ ಅಮೌಂಟೇ ಮಾಡ್ಕೊಂಡಿದ್ದೀನಿ ಅಂದ್ಕೊಳ್ಳಿ. ಮಾರ್ಕೆಟು ಸೈಡ್ ವೇಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಸೊ ಡನ್, ಇವತ್ತು ಕಾಲ್ ಸೈಡ್ ಟ್ರೇಡ್ನ ಬೆಳಗ್ಗೆನೇ ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ಅದು ಏನಕ್ಕೆ ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅನ್ನೋದು ರೀಸನ್ ಕೂಡ ಆ ಮೈಂಡ್ ಸೆಟ್ಟಲ್ಲಿತ್ತು. ಪ್ಲಸ್ ಮಾರ್ಕೆಟಲ್ಲಿ ಈಸಿ ಪುಟ್ ಸೈಡ್ ಟ್ರೇಡ್ ಕೂಡ ಇತ್ತು. ನಿಮಗೆ ಎಲ್ಲಿ ಈಗ ಪುಟ್ ಸೈಡ್ ಟ್ರೇಡ್ ಈಸಿ ಇತ್ತು ಅನ್ನೋದು ಕೂಡ ಗೈಡ್ ಮಾಡ್ತೀನಿ, ಓಕೆನಾ. ಲೆಟ್ಸ್ ಅದಕ್ಕಿಂತ ಮುಂಚೆ ನಾವು ಬಾರ್ ರಿಪ್ಲೈಗೆ ಹೋಗೋಣ. ರಿಪ್ಲೈಗೆ ಹೋದರೆ ನಿಮಗೊಂದು ನಾಲೆಡ್ಜ್ ಆ್ಯಂಡ್ ಐಡಿಯಾ ಎರಡೂ ಸಿಗುತ್ತೆ. ಸೊ ಮಾರ್ಕೆಟಲ್ಲಿ ಏನಾಗಿದೆ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟಲ್ಲಿ ಪಿಕ್ಚರ್ ಪರ್ಫೆಕ್ಟಾಗಿ ಹೇಳಬೇಕಂದ್ರೆ ಎಕ್ಸಾಕ್ಟಾಗಿ ಮಾರ್ಕೆಟು ಲೈಕ್ ನಮಗೆ ನಿನ್ನೆ ಹೈ ಆ್ಯಂಡ್ ಲೋ ಒಳಗಡೆ ಮಾರ್ಕೆಟ್ ಇದೆ ಅಲ್ವಾ. ಸೊ ಫಸ್ಟ್ ಕ್ಯಾಂಡಲು ಓಕೆ, ನಿಮಗೆ ಫಸ್ಟ್ ಕ್ಯಾಂಡಲ್ಗಿಂತ ಹಿಂದಕ್ಕೆ ಹೋದರೆ ಇನ್ನೂ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ನಾವು you will get some more clarity, ಓಕೆನಾ. ಸೊ ಪಿಕ್ಚರ್ ಪರ್ಫೆಕ್ಟಾಗಿ ಸ್ಟೂಡೆಂಟ್ಸಿಗೆ ನಾನು ನಿನ್ನೆ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಮಧ್ಯದಲ್ಲಿ ಓಪನ್ ಆದರೆ there is no trade at all. ನಮಗಿಲ್ಲಿ ಮಧ್ಯದಲ್ಲಿ ಯಾವುದೇ ಥರ ಟ್ರೇಡ್ ಸಿಗೋದಿಲ್ಲ until unless it should break this high level or it should break this low level. ಈ ಲೋ ಲೆವೆಲ್ ಹೈ ಲೆವೆಲ್ನ ಬ್ರೇಕ್ ಡೌನ್ ಬ್ರೇಕ್ಔಟ್ ಆಗಲ್ಲ ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಇರುತ್ತೆ. ವೆಯ್ಟ್ ಮಾಡಿ, because market flattish open ಆಗ್ತಿರೋದ್ರಿಂದ ನಾನು ಎರಡು ಮೂರು ಸಿನಾರಿಯೋನ ಗೈಡ್ ಮಾಡಿರ್ತೀನಿ ಅವ್ರಿಗೆ. ಅದರಲ್ಲಿ ಇದು flattish open. So flattish open scenario ಬಗ್ಗೆ ಮಾತ್ರ ನಾನು ನಿಮಗೆ ಇಲ್ಲಿ ಗೈಡ್ ಮಾಡ್ತೀನಿ. So this is the flattish open ಆಗಿರೋದ್ರಿಂದ ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ಟ್ರೇಡ್ ನಮಗೆ ಎಲ್ಲಿ ಸಿಗುತ್ತೆ. ಸೊ ಫ್ಲಾಟಿಶ್ ಓಪನ್ ಇದೆಯಪ್ಪ, ಮಾರ್ಕೆಟಲ್ಲಿ ನಮಗೆ ಟ್ರೇಡು ಸಿಗೋದಾದರೆ ಎಲ್ಲಿಂದ ಸಿಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಸೊ ಫ್ಲಾಟಿಶ್ ಓಪನ್ ಇದೆ ಅಂದಾಗ we need to wait. ನಾನೇನು ಮಾಡ್ತಿದ್ದೆ, ನಂದು ಏನು ಮೈಂಡ್ ಸೆಟ್ ಇತ್ತು ಅದನ್ನು ನಾನು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ ನೋಡಿ. ಸೊ ಫ್ಲಾಟಿಶ್ ಓಪನು First candle no trade at all, wait ಮಾಡ್ತಿದ್ದೆ. ಸೆಕೆಂಡ್ ಕ್ಯಾಂಡಲು ಮಾರ್ಕೆಟ್ is ಇಲ್ಲಿ ತನಕ ಎಕ್ಸಾಕ್ಟಾಗಿ ಮಾರ್ಕೆಟ್ ಎಲ್ಲಿ ತನಕ ಬಂತು ಅಂದರೆ like all almost near to the closing price. See, closing price always act as a supports or resistance ಅನ್ನಾಗ act ಮಾಡೇ ಮಾಡುತ್ತೆ, ಅದು ಗೊತ್ತಿರೋ ವಿಷಯ. ಏನಕ್ಕೆ ಅಂದರೆ ಮಾರ್ಕೆಟು ಮಿಡ್ಡಿಂದ ಬರ್ತಾ ಇದೆ. ಸೊ ನಿನ್ನೆ high and low swing mid ಇದು, ಓಕೆನಾ, ಮಧ್ಯ ಇದು ಎಕ್ಸಾಕ್ಟಿಗೆ ನಿನ್ನೆ ಹೈ ಆ್ಯಂಡ್ ಲೋ ಸ್ವಿಂಗ್ನ ಮಧ್ಯದಲ್ಲಿದೆ ಮಾರ್ಕೆಟು. ಸೊ ಮಧ್ಯದಿಂದ ಆಲ್ಮೋಸ್ಟ್ ಲೋ ತನಕ ಬರ್ತಾ ಇದೆ ಅಂದರೆ this we could be the ಆಟೋಮೆಟಿಕ್ಕಾಗಿ ನಿಮಗೊಂದು ಡಿಮ್ಯಾಂಡ್ ಝೋನ್ ಥರನೂ ಕೂಡ ಆ್ಯಕ್ಟ್ ಆಗುತ್ತೆ. ಸೊ this ಲೆವೆಲಲ್ಲಿ ತುಂಬ ಹೊತ್ತು ಕನ್ಸಲ್ಟೇಟ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಇದು ನಮಗೆ ಒಂದು ಡಿಮ್ಯಾಂಡ್ ಝೋನ್ ಕ್ರಿಯೇಟ್ ಮಾಡೋ ಚಾನ್ಸಸ್ ಹೆವಿ ಇತ್ತು ನನಗೆ. ಸೊ ಅದೇ ರೀಸನ್ಗೆ ನಾನು ಏನು ಮಾಡಿದೆ, let see ಇದು ಮಾರ್ಕೆಟಲ್ಲಿ ಒಂದು ಡಿಮ್ಯಾಂಡ್ ಝೋನ್ ಆಗೋ ಚಾನ್ಸಸ್ ಇದೆ, ಇಲ್ಲಿಂದ ಒಂದು ಟ್ರೇಡ್ ತೊಗೊಳ್ಳೋಣ, ಒಂದು ಟ್ರೇಡ್ ಎತ್ಕೊಳ್ಳೋಣ ಅನ್ನೋದು ಮೈಂಡ್ ಸೆಟ್ಟಲ್ಲಿತ್ತು ನನಗೆ. ಸೊ ಅದೇ ರೀಸನ್ಗೆ ನಾನು ಇಲ್ಲಿಗೆ ಬಂದಾಗ ಟ್ರೇಡ್ ತೊಗೊಂಡೆ. ನನಗೆ ಆಲ್ಮೋಸ್ಟ್ ಇಲ್ಲಿಗೆ ವೆರಿ ಫಾಸ್ಟ್ ಅಪ್ಸೈಡೆಡ್ ಮೂವ್ ಆಯಿತು. I captured thirteen points, ಓಕೆನಾ. ಆಲ್ಮೋಸ್ಟ್ ತರ್ಟೀನ್ ಪಾಯಿಂಟ್ಸ್ ನನಗೆ ವೆರಿ ಈಸಿಯಾಗಿ ಸಿಕ್ತು. ಅದಾದಮೇಲೆ ಮಾರ್ಕೆಟಲ್ಲಿ ವೆಯ್ಟ್ ಮಾಡ್ತಿದ್ದ ಝೋನ್ ಯಾವುದು, ಸೊ ಸ್ಟೂಡೆಂಟ್ಸ್ ಕೇಳಿದ ಝೋನ್ ಯಾವುದು, it should break break the low. ಲೋನ ಬ್ರೇಕ್ ಮಾಡಿದೆಯಾ? ಇಲ್ಲ. ಮತ್ತೆ ರಿಟರ್ನು ರಿಟರ್ನ್ ಹೋದರೂ ಕೂಡ ಟ್ರೇಡ್ ಮಾಡಲಿಕ್ಕಾಗೋದಿಲ್ಲ ಅಂಟಿಲ್ ಅನ್ಲೆಸ್ ನಮಗೆ ಈ ಎಬೋ ಸ ಪಾಯಿಂಟ್ ಸೆವೆನ್ ಏಯ್ಟ್ ಸಿಕ್ಸಿಂದ ಮೇಲಕ್ಕೆ ಬರೋವರೆಗೂ ಆಗೋದಿಲ್ಲ. ಸೊ ವೆಯ್ಟ್ ಮಾಡ್ತಿದ್ದೆ. ನೆಕ್ಸ್ಟ್ ಥರ್ಡ್ ಕ್ಯಾಂಡಲ್ ಏನು ಮಾಡ್ತು, ವೆರಿ ಈಸಿಯಾಗಿ ಲೋ ಹತ್ರ ಬಂದಿದೆ. So this was the trade ನಿಮಗೆ ಈಸಿಯಾಗಿ ಸಿಗುವಂಥ ದಿನದ ಟ್ರೇಡ್ ಅಂದರೆ ಇದೇನೆ, ಓಕೆನಾ. ಸೊ ನಾನು ಏನಾದರೂ ಇಲ್ಲಿ ಕಾಲ್ ಸೈಡಲ್ಲಿ ನನಗೆ ದಿನದ ಪ್ರಾಫಿಟ್ ಆಗಿರಲಿಲ್ಲ ಅಂದರೆ it could be the very easy trade ನನಗೆ. ಸೊ ಇಲ್ಲಿಂದ ಟ್ರೇಡ್ ತೊಗೊಂಡ್ರೆ ಮಾರ್ಕೆಟಲ್ಲಿ ನಿಮಗೆ ವೆರಿ ಈಸಿಯಾಗಿ ಒಂದು ಶಾರ್ಪ್ ಫಾಲ್ ಸಿಗುತ್ತಾ, ಒಂದು ಟ್ರೇಡು. ಸೊ ನಿಮಗೆ ಈಗ ಸ್ಟೂಡೆಂಟ್ಸ್ಗಳಿಗೆ ಮೆಸೇಜಸ್ಗಳನ್ನ ನಾನು ನೋಡ್ದಂಗೂ ಕೂಡ ಅವ್ರಿಗೆ ಸಿಕ್ಕಿರೋದು this was the very good fall, ಓಕೆನಾ. ನಿಮಗೆ ವೆರಿ ಫಾಸ್ಟ್ ಮೂವ್ಮೆಂಟ್, ಯಾಕೆಂದರೆ ಇದು ಡಿಮ್ಯಾಂಡ್ ಝೋನ್ನ ಬ್ರೇಕ್ ಡೌನ್ ಮಾಡ್ತಿದೆ. Once demand zone cut off ಆದರೆ ನಿಮಗೆ ಬ್ರೇಕ್ ಡೌನ್ ಆಗಲೇಬೇಕು ಒನ್ ಟ್ರೇಡು. ಅದಾದಮೇಲೆ ನೋಡಿ ಎಷ್ಟು ಫಾಸ್ಟಾಗಿ ಕೆಳಗಡೆ ಬಂತು ಮಾರ್ಕೆಟು, ಎರಡು ಕ್ಯಾಂಡಲು. ಸೊ ನೆಕ್ಸ್ಟು ನೆಕ್ಸ್ಟು ನಾವು ನಿಮಗೆ ಈಸಿಯಾಗಿ ಸಿಗೋದು ಯಾವುದು, Support become resistance, resistance become support. ಈ ಟೂ ತ್ರೀ ಸಿಕ್ಸಿಗೆ ಬಂದರೆ ಮಾರ್ಕೆಟಲ್ಲಿ ಒಂದು ರಿಜೆಕ್ಷನ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು. ರಿಜೆಕ್ಷನ್ ಬರುತ್ತಾ ಇಲ್ವಾ? Let's wait and see. ಎಕ್ಸಾಕ್ಟಾಗಿ ಎಲ್ಲಿಂದ ತೊಗೊಂಡಿದೆ ಹೇಳಿ? Exact point two three six, ಒಂದು ಚೂರು ಕೂಡ ಮಿಸ್ ಇಲ್ಲ. This is how trading ನೀವು ಮಾಡಬೇಕಾಗಿರೋದು. ನಿಮಗೆ ಫಿಬೊನಾಶಿ ಥಿಂಗ್ಸ್ಗಳು ನೋಡೋಕ್ಕೆ ಈಸಿಯಾಗಿ ಕಾಣಿಸ್ಬೋದು, ಅಷ್ಟು ಈಸಿನೂ ಅಲ್ಲ, ಬಟ್ ಅಷ್ಟು ಡಿಫಿಕಲ್ಟಿನೂ ಅಲ್ಲ, ವೆರಿ ಈಸಿ. ಸೊ ನಿಮಗೆ second time put side trade ತೊಗೊಂಡಿದ್ರು ಪ್ರಾಫಿಟಾ, first time ತೊಗೊಂಡಿದ್ರು ಪ್ರಾಫಿಟಾ? Okay, let's see. ನಾವು ಪುಟ್ ಸೈಡ್ದು ಪ್ರೀಮಿಯಮ್ ಹೋಗಿ ನೋಡ್ಕೊಂಬರೋಣ. ಟ್ವೆಂಟಿ ಫೈವ್ ತೌಸಂಡ್ ಪ್ರೀಮಿಯಮ್ನ ತೊಗೊಂಡ್ರೆ ನಾನು so nine hundred, okay, at the money ತೊಗೊಂಡ್ರೆ twenty four nine hundred breakout ಲೆವೆಲಲ್ಲಿ. Let's see the premium of twenty four nine hundred. Options Nifty twenty two Twenty four nine hundred in the money ಬೇಡ, ಬೇಕಿದ್ರೆ out of the at the ಮನಿನೇ ತೋರಿಸ್ತೀನಿ. ಇನ್ the money ನೋಡಿದರೆ ಇನ್ನೂ ಈಸಿಯಾಗಿ ಸಿಗುತ್ತೆ. ಸೊ ಇನ್ the ಮನಿಲಿ ನಿಮಗೇನಿತ್ತು, ಅಟ್ the ಮನಿಲಿ ಏನಿತ್ತು, ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ. So in like twenty four nine fifty is then almost nine hundred ಹತ್ತತ್ರ ಇತ್ತು ಅಂದರೆ ನೈನ್ ಫಿಫ್ಟಿ ತೊಗೊಂಡ್ರು ಕೂಡ what is nine ಫಿಫ್ಟಿಯಲ್ಲಿ ನಮಗೆ ಪ್ರೀಮಿಯಮ್ ಎಷ್ಟು ಮೂವ್ ಆಗಿದೆ. ಸೊ ನೀವು ಅಲ್ಲಿ ನಾವು ನೋಡಿದ ಕ್ಯಾಂಡಲ್ ಯಾವುದು? This was the candle ಅಲ್ವಾ? ಸೊ ಎಕ್ಸಾಕ್ಟ್ಲಿ ಮಾರ್ಕೆಟ್ ಎಷ್ಟರಲ್ಲಿತ್ತು? On and average one forty eight to one fifty. So one ಫಿಫ್ಟಿಯಿಂದ first moment ಎಷ್ಟಕ್ಕೆ ಬಂದಿದೆ? ಒನ್ ಫಾರ್ಟಿ ಒನ್ ಫಿಫ್ಟಿನೇ ಇಟ್ಕೊಳ್ಳಿ. ಒನ್ ಫಿಫ್ಟಿಯಿಂದ one sixty five, one ninety. Imagine ಮಾಡಿ ಫಾರ್ಟಿ ಪಾಯಿಂಟ್ಸ್ ಮೂವ್ ಆಯ್ತು ಅದರಲ್ಲಿ. ಸೊ ಫಾರ್ಟಿ ಪಾಯಿಂಟ್ಸ್ ನಾನು ಕವರ್ ಮಾಡಿದ್ದೀನಿ, ನಾನು ನಾನು ಫಾರ್ಟಿ ಪಾಯಿಂಟ್ಸ್ ಕನ್ಸಿಡರ್ ಮಾಡಿಲ್ಲ, because ನಾನಿಲ್ಲಿ ಆಲ್ರೆಡಿ ಕಾಲ್ ಸೈಡ್ ಟ್ರೇಡ್ ಮುಗಿಸಿದ್ದೀನಿ. ಸೊ ನನಗಿಲ್ಲಿ ಮತ್ತೆ ಟ್ರೇಡ್ ಮಾಡೋ ಮೈಂಡ್ ಸೆಟ್ ಇರೋದಿಲ್ಲ. ದಿನಕ್ಕೆ one or two trades more than enough. ಒಂದು ಸೆಕೆಂಡ್. ಸೊ ನಿಮಗಿವಾಗ ಸೆಕೆಂಡ್ ರಿಜೆಕ್ಷನ್ ಎಲ್ಲಿಂದ ಬಂತು ಅದನ್ನು ಕೂಡ ನೋಡಬೇಕಲ್ವಾ? So second rejection picture perfect second rejections ಎಲ್ಲಿಂದ ಬಂದಿರೋದು ನಿಮಗೆ? ಆಲ್ಮೋಸ್ಟ್ I guess ಇದೇ ಕ್ಯಾಂಡಲ್ ಅಂದ್ಕೊಳ್ತೀನಿ, ಥರ್ಡ್ ಕ್ಯಾಂಡಲ್ ಅಲ್ವಾ? Okay, this was the candle. So one fifty three one fifty three one fifty four one fifty ಫೋರಿಂದ market ಎಲ್ಲಿ ತನಕ ರಿಜೆಕ್ಷನ್ ತೊಗೊಂಡಿದೆ? Almost one sixty five one sixty five almost it's low come back to the one sixty eight. So almost ನಿಮಗೆ ಹದಿನೆರಡರಿಂದ ಹದಿನೈದು ಪಾಯಿಂಟು. ಒಂದು ಬ್ರೇಕೌಟಲ್ಲಿ ಟ್ರೇಡ್ ಮಾಡಿದ್ರು ಫಾರ್ಟಿ ಪಾಯಿಂಟ್ಸು, ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದ್ರು ಫಾರ್ಟಿ ಪಾಯಿಂಟ್ಸು. ಇದಕ್ಕಿಂತ ಎಕ್ಸ್ಟ್ರಾ ಬೇಕಾ? ಬೇಡ ಅಲ್ಲ. So this is how trading. ನಿಮಗೆ ಟ್ರೇಡಿಂಗ್ ಮೈಂಡ್ಸೆಟ್ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ, you always makes money very easily, ಓಕೆನಾ? ಸೊ ತುಂಬ ಈಸಿಯಾಗಿ ದುಡ್ಡು ಮಾಡ್ಬೋದು, ಓನ್ಲಿ ನಿಮಗೆ ಅದು ನಾಲೆಡ್ಜ್ ಗೊತ್ತಿರಬೇಕಷ್ಟೇ, ಓಕೆನಾ? ಸೊ ಆಪ್ಷನ್ಸಲ್ಲಿ ಕೂಡ ಎಷ್ಟು ನೀಟಾಗಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಫಿಬೋನಾಶಿ ನೋಡಿ ಇಲ್ಲಿ, this is a clear cut ಆಪ್ಷನ್ಸಲ್ಲೂ ಕೂಡ. ಸೊ ಹಾಗೆಯೇ ನಿಮಗೆ ಎರಡು ಟ್ರೇಡ್ ಸಿಕ್ಕಿದೆ, ಎರಡು ಟ್ರೇಡ್ಗಿಂತ ಇನ್ನೇನು ಬೇಕು, ಓಕೆನಾ? ಸೊ ಇದೇ ರೀಸನ್ಗೆ ನಾನು ಏನು ಡೈಲಿ ನಿಮಗೆ ಅನಾಲಿಸಿಸ್ ಹೇಳ್ತೀನಿ, ನೀವು ಅದನ್ನು ಫಾಲೋ ಮಾಡಿದರೆ ಸಾಕು, ನಥಿಂಗ್ ಟು do anything, ಓಕೆನಾ? ಸೊ ಅಷ್ಟು ಮೋರ್ ದೆನ್ ಎನಫ್ ನಿಮಗೆ ಟ್ರೇಡಿಂಗಲ್ಲಿ. ಸೊ the just ನೀವು ಅದನ್ನು ಫಾಲೋ ಮಾಡಿದರೆ ಸಾಕು, you can make money very easily. So this is how trading. ನಿಮಗೆ ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನು ಇವಾಗ ಏನು ಹೇಳಿದ್ದೀನಿ, ನಿಮಗೆ ಏನು ಮಾರ್ಕೆಟ್ ಇವಾಗ ಡೈರೆಕ್ಷನ್ ತೋರಿಸಿದೆ, ಏನು ನಿಮಗೆ ಪ್ರಾಫಿಟ್ ಆಗಿದೆ, ಮೆಸೇಜ್ಗಳು ನೋಡಿದ್ದೀನಿ, ಅವ್ರಿಗೆಲ್ರಿಗೂ ರಿಪ್ಲೈ ಕೂಡ ಕಳಿಸ್ಕೊಡ್ತೀನಿ. ಹೋಪ್ ನಿಮಗೆ ಇವಾಗ ಅರ್ಥ ಆಗಿದೆ ಅಂದ್ಕೊಳ್ತೀನಿ ನಾನು ಏನು ಗೈಡ್ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ಇವಾಗ ಏನಾಗ್ಬೋದು? So next I ge feel it like a market going to be sideways. Sideways ಆಗೋ ಚಾನ್ಸಸ್ ಇದೆ, because ಇದು ನಿನ್ನೆಗೆ ಡಿಮ್ಯಾಂಡ್ ಝೋನ್ ಆಗಿ ಕೂತಿತ್ತು ಮಾರ್ಕೆಟಲ್ಲಿ. ಗ್ಯಾಪ್ ಅಪ್ ಆದ್ದರಿಂದ ಆಟೋಮೆಟಿಕ್ಕಾಗಿ this demand zone work ಆಗುತ್ತೆ ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿತ್ತು. ಸೊ ಅದಕ್ಕೆ ನಾನು ಹೇಳಿದ್ದು. ಸೊ ಈ ಡಿಮ್ಯಾಂಡ್ ಝೋನ್ ಕಳೆದ ಮೇಲೆ ಏನು ಇವಾಗ ಅಂಟಿಲ್ ಅನ್ಲೆಸ್ ಇವತ್ತಿನ ಹೈ ಇವತ್ತಿನ ಹೈ ಬ್ರೇಕ್ಔಟ್ ಆಗೋವರೆಗೂ ಪುಟ್ ಸೈಡ್ ಕಾಲ್ ಸೈಡು ಪ್ರೀಮಿಯಮ್ಸ್ಗಳು ಅಷ್ಟು ರೈಸ್ ಆಗೋದಿಲ್ಲ, ಓಕೆನಾ? ಸೊ because ಏನಾಗಿದೆ ಅಂದರೆ ರೀಸನ್ ಕೂಡ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ನೋಡಿ.
ಒಂದು ದಿನ ಶಾರ್ಪ್ ಬೈಯಿಂಗ್ ಬಂದಾಗ ಮಾರ್ಕೆಟಲ್ಲಿ ವೆರಿ ನೆಕ್ಸ್ಟ್ ಡೇ ಅದ್ರ next day always people think for buying side, ಓಕೆನಾ? ಸೊ ಅವ್ರನ್ನ ಹೋಪ್ನ ನಿನ್ನೆನೆ ಮಾರ್ಕೆಟಲ್ಲಿ ಸ್ವಲ್ಪ ಡೌನ್ ಮಾಡಿತ್ತು ಮಾರ್ಕೆಟು. ಸೊ ಇವತ್ತು ಎಕ್ಸಾಕ್ಟಾಗಿ ಅಗೇನ್ ಗ್ಯಾಪ್ ಅಪ್ ಆದಾಗ ಅಂದ್ಕೊಂಡೆ ಸೇಮ್ ಅದೇ ಬೈಯಿಂಗ್ ಸೈಡ್ ಹೋಗುತ್ತೆ ಅಂತ ಅದೇ ಕಾಲ್ ಸೈಡ್ ತೊಗೊಂಡೆ. ಬಟ್ ನಾನು ಈ ಕಾಲ್ ಸೈಡ್ ನಾನು ತೊಗೊಂಡ್ಲಿಲ್ಲ ಅಂದರೆ ದಿಸ್ ಪುಟ್ನ ನಾನು ಯಾವುದೇ ಕಾರಣಕ್ಕೂ ಬಿಡ್ತಿರಲಿಲ್ಲ. ಈ ಪುಟ್ ಸೈಡ್ ಟ್ರೇಡಲ್ಲಿ ನಾನು ಪ್ರಾಫಿಟ್ ಮಾಡಿರ್ತಿದ್ದೆ. ಸೊ ಇವಾಗ ಏನಾಯಿತು, market back to again back to mid zone. So twenty five thousand become huge resistance ನಾವು. ಸೊ ಟ್ವೆಂಟಿ ಫೈವ್ ತೌಸಂಡಿಂದ ಮೇಲಕ್ಕೆ ಟ್ರೇಡ್ ಮಾಡೋರ್ಗು ಫಾಸ್ಟ್ ಮೂಮೆಂಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಸೇಮೇ ನಮಗಿವಾಗ ಲೈಕ್ ಸರ್ ನಾವು ಇವಾಗ ಪುಟ್ ಸೈಡು ಫಾಸ್ಟ್ ಮೂಮೆಂಟ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂದರೆ market should break this zone. It means twenty four thousand six ಹಂಡ್ರೆಡಿಂದ ಕೆಳಗಡೆ ಬರೋವರೆಗೂ ನಮಗೆ ಪುಟ್ ಸೈಡು ಮೂಮೆಂಟ್ಗಳು ಆಗೋದಿಲ್ಲ. ಸೊ ಎರಡು ಸೈಡು ಮಾರ್ಕೆಟ್ ಟ್ರಿಕ್ಕಿ ಆಗುತ್ತೆ. ಅದೇ ರೀಸನ್ಗೆ ಹೇಳ್ತಿರೋದು ನಿಮಗೆ ಬೋತ್ ಸೈಡ್ ಮಾರ್ಕೆಟ್ ಟ್ರಿಕ್ಕಿ ಆಗೋದ್ರಲ್ಲಿದೆ, ಬಿ ಕೇರ್ಫುಲ್. ಸೊ ಇವತ್ತು ನಿಮಗಿನ್ನು ಸೈಡ್ ವೇಸ್ ಆಗೋ ಚಾನ್ಸಸ್ ಏನಕ್ಕೆ ಅಂದರೆ ನಮಗೆ ಆಲ್ಮೋಸ್ಟ್ ಎಕ್ಸ್ಪೈರಿ ವೆರಿ ನಿಯರ್ ಕೂಡ ಬರುತ್ತೆ. ಸೊ ಇವತ್ತು ಸೆನ್ಸೆಕ್ಸ್ ಎಕ್ಸ್ಪೈರಿ ಕೂಡ ಇದೆ, ಮಾರ್ಕೆಟ್ನ ಸೈಡ್ ವೇಸ್ ನಿಲ್ಲಿಸೋ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೋಸ್ಕರ let see what happened in Bank Nifty. Bank ನಿಫ್ಟಿನೂ reply ಬಾರಾಗಿ ತೋರಿಸ್ತೀನಿ ನಿಮಗೆ. ರಿಪ್ಲೈ ಬಾರಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ, because ನೀವು ಯಾವುದೇ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೊಳ್ಳೋ ಅವಶ್ಯಕತೆ ಕೂಡ ಇರೋದಿಲ್ಲ. ಬ್ಯಾಂಕ್ ನಿಫ್ಟಿ ಎಲ್ಲ ಓಪನ್ ಆಗ್ತಿದೆ? Exact mid zone of last two swings mid ಝೋನಲ್ಲಿ open ಆಗ್ತಿದೆ. ಸೊ ಮಿಡ್ ಝೋನಲ್ಲಿ ಓಪನ್ ಆಗ್ತಿದೆ ಅಂದರೆ ನಾವು ಟ್ರೇಡ್ ಮಾಡ್ಬೋದಾ ಇಲ್ಲಿ? It is coming back to the point five point six eight level. It's a golden zone ಅಂತ ಕರೀತಾರೆ ಎಲ್ಲರೂ. ಸೊ ಇಲ್ಲಿಂದ either market should go upside. If it is breaks this point seven eight six, market will go below fifty one thousand one sixty two hundred hundred ತನಕ ಬರುತ್ತೆ ಅಂತ. ಯಾಕೆಂದರೆ this is the golden zone. ಮಾರ್ಕೆಟಲ್ಲಿ ಕ್ಲಿಯರ್ ಕಟಾಗಿ ಕಾಣಿಸ್ತಿದೆ, ಇದು ನಮ್ಮ ಗೋಲ್ಡನ್ ಝೋನ್. ಈ golden zone will play the very good role in market ನಾವು. ಸೊ let see, ನೋಡೋಣ ಮಾರ್ಕೆಟ್ ಏನು ಮಾಡಿದೆ. ಫಸ್ಟ್ ಕ್ಯಾಂಡಲೇ ಗ್ಯಾಪ್ ಅಪ್ಪು, ರಿಜೆಕ್ಷನು. Second candle still waiting. Third candle ಯಾವಾಗ market is broken this demand zone, ಏನು ಈ point six one eight point five demand ಝೋನ್ನ break break down ಆಯಿತು. ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ಇಲ್ಲಿಗೆ ರಿಜೆಕ್ಷನ್ ರಿಟ್ರೇಸ್ಮೆಂಟ್ ಬಂದರೆ ನೀವು ಒಂದು ಪುಟ್ ಸೈಡ್ ಟ್ರೇಡ್ನ ತೊಗೊಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. What happen next? Market given picture perfect rejection to the same level. ಅಲ್ಲಿಂದ ಮಾರ್ಕೆಟು ಎಷ್ಟೊತ್ತು ಎರಡು ಕ್ಯಾಂಡಲ್ ಮಾಡಿ ವೆರಿ ಶಾರ್ಪ್ ಡೌನ್ಫಾಲ್. ಎಲ್ಲಿ ತನಕ ಬಂದಿದೆ? ನಾನು ಏನು ಹೇಳಿದೆ ನಿಮಗೆ, ಫಿಫ್ಟಿ ಫೈವ್ ಹಂಡ್ರೆಡ್ ತನಕ ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಫಿಫ್ಟಿ ಫೈವ್ ಹಂಡ್ರೆಡ್ ಕೂಡ ಟಚ್ ಆಯಿತು ಮಾರ್ಕೆಟು. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾವು market become sideways. So sideways ಆಗಲೇಬೇಕಿತ್ತು, side ways ಆಗಿದೆ. ಸೊ ಕಲಿಬೇಕು ಅನ್ನೋರು ಪ್ಲಸ್ ಈ ಇಂಡಿಕೇಟ್ರ್ ಬಗ್ಗೆ ಈಸಿಯಾಗಿ ಟ್ರೇಡ್ ಮಾಡಬೇಕು ಅನ್ನೋರು ನೀವು ಆಟೋಮೆಟಿಕ್ಕಾಗಿ ಜಾಯ್ನ್ ಆಗಿ ಕಲಿಬೋದು. ಸೊ ಏನಕ್ಕೆ ಅಂದರೆ ನಿಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೀವು ಡ್ರಾ ಮಾಡ್ಕೊಳ್ಳೋ ನೆಸೆಸರಿ ಇಲ್ಲ. ಆಲ್ವೇಸ್ ನಮಗೆ ಏನು ಕಾಣುತ್ತೆ, swings always support and resistance ಅಂತ ನಾವು ಹೇಳ್ತೀವಿ. So five hundred become a swing.
ಓಕೆನಾ? Five hundred become a swing of support and resistance. ಈ ಕಡೆ ಡೌನ್ ಸೈಡಿಗೆ ಬಂದರೆ ನಿಮಗೆ ಮಾರ್ಕೆಟಲ್ಲಿ ಲೈಕ್ ಎಕ್ಸಾಕ್ಟಾಗಿ this are the levels of support and resistance. ನೀವು ಅದನ್ನು ಡ್ರಾ ಮಾಡೋ ಅವಶ್ಯಕತೆ ಇದೆಯಾ? ಏನಕ್ಕಿಲ್ಲ ಅಂತ ಹೇಳ್ತೀನಿ ಅಂದರೆ, easily this is showing that resistance zones. ನಾನು ಇವಾಗ ಮ್ಯಾನ್ಯುವಲಿ ಏನು ಹೇಳಿದೆ, it's a clear cut resistance ಸಪೋರ್ಟ್ನ ಇಷ್ಟು ನೀಟಾಗಿ ಹೇಳ್ತಿದೆ ನೋಡಿ ಇದು ಮಾರ್ಕೆಟಲ್ಲಿ. ನೀವು ಮ್ಯಾನ್ಯುಯಲಿ ಡ್ರಾ ಮಾಡೋ ಅವಶ್ಯಕತೆ ಇದೆಯಾ? ನೋ, ಸಾ ಚಾನ್ಸೇ ಇಲ್ಲ. ವೆರಿ ಈಸಿಯಾಗಿ ನಿಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕೆಟಾಗಿ ಕೊಡುತ್ತೆ ಅಂದಮೇಲೆ why you want to manually draw ಮಾಡ್ಕೊಂಡು ಕೂತ್ಕೊಂಡು? ಸೊ ಹಾಗಾಗಿನೇ ಹೋಪ್ ನಿಮಗೆ ಇವತ್ತಿಂದು ನಾಲೆಡ್ಜು ಡೀಪಾಗಿ ಸಿಕ್ಕಿದೆ ಅಂದ್ಕೊಳ್ತೀನಿ. ಇದೇ ಥರನೇ ನಾನು ಕೂಡ ಸ್ಟೂಡೆಂಟ್ಸ್ ಕೂಡ ಕಲಿಸ್ತಿರೋದು. ಕಲಿಬೇಕು ಅನ್ನೋರು ಈ ಇಪ್ಪತ್ತ್ಮೂರನೇ ತಾರೀಕು ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. Thank you all.